ಏಕಃ ಕ್ಷಮವತಾಂ ದೋಷೋ ದ್ವಿತೀಯೋ ನೋಪಪದ್ಯತೆ ಯದೇನಂ ಕ್ಷಮಯಾ ಯುಕ್ತಂ ಅಶಕ್ತಂ ಮನ್ಯತೆ ಜನಃ. ತಾಳ್ಮೆಯುಳ್ಳವರಲ್ಲಿ ಒಂದು ದೋಷವುಂಟು, ಜನರು ಅವರನ್ನು ಕೈಲಾಗದವರೆಂದು ಭಾವಿಸುತ್ತಾರೆ. ಇದು ಬಿಟ್ಟು ಬೇರೆ ದೋಷವಿಲ್ಲ. ತಾಳುವಿಕೆಗಿಂತನ್ಯ ತಪವೂ ಇಲ್ಲ ಅನ್ನುತ್ತಾರೆ. ಅಂದರೆ ಜೀವನದಲ್ಲಿ ತಾಳ್ಮೆಯಿಂದ ಇರೋದೇ ದೊಡ್ಡ ತಪಸ್ಸು, ಅದಕ್ಕಿಂತ ದೊಡ್ಡ ತಪಸ್ಸೇ ಇಲ್ಲ ಅಂತಾರೆ. ಎಲ್ಲ ಸಂದರ್ಭದಲ್ಲೂ ತಾಳ್ಮೆಯಿಂದ ಇರುವುದು ಸುಲಭ ಸಾಧ್ಯವಲ್ಲ. ಆದರೆ ತಾಳ್ಮೆಯನ್ನು ಅಭ್ಯಾಸ ಮಾಡಿಕೊಂಡ್ರೆ ಬಹಳಷ್ಟು ಅನುಕೂಲಗಳಿವೆ ಅನ್ನತ್ತೆ ಈ ಸುಭಾಷಿತ. ತಾಳ್ಮೆ ಕಳೆದುಕೊಂಡು ಒಂದು ಮಾತಾಡಿ ಅಥವಾ ಒಂದು ದುಡುಕು ನಿರ್ಧಾರದಿಂದ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡ ಉದಾಹರಣೆಗಳು ಕಣ್ಣೆದುರಿಗೆ ಇವೆ. ಒಂದು ಅನಾಹುತ ಆದಮೇಲೆ ಎಷ್ಟೇ ಕಷ್ಟಪಟ್ಟರೂ ಅದನ್ನು ಸರಿ ಮಾಡೋಕ್ಕಾಗಲ್ಲ ಮತ್ತು ಅದರ ಪರಿಣಾಮವನ್ನು ಜೀವನ ಪೂರ್ತಿ ಅನುಭವಿಸ್ಬೇಕಾಗತ್ತೆ. ಕೇವಲ ತಪ್ಪು ಮಾಡಿದವ್ರು ಮಾತ್ರ ಅಲ್ಲ, ಅವರ ಕುಟುಂಬ, ಸಂಬಂಧಿಕರು, ಸುತ್ತಮುತ್ತಲಿನವರು ಎಲ್ಲರೂ ಕೆಲವು ಸಲ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ಸ್ವಲ್ಪ ತಾಳ್ಮೆ ವಹಿಸೋದ್ರಲ್ಲಿ ಎಷ್ಟೊಂದು ಹಿತವಿದೆ ಅಲ್ವಾ? ಆದರೆ ತಾಳ್ಮೆ ಹೊಂದಿದವರಿಗೆ ಒಂದು ತೊಂದರೆ ಇದೆ. ಜನರು ತಾಳ್ಮೆಯನ್ನು ಅಥವಾ ಒಳ್ಳೆತನವನ್ನು ದೌರ್ಬಲ್ಯ ಅಂತ ಪರಿಗಣಿಸಬಹುದು. ತಾಳ್ಮೆ ಇರುವವರಿಗೆ ಇದೊಂದೇ ತೊಂದರೆ ಹೊರತು ಬೇರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದೊಂದು ತೊಂದರೆಯನ್ನು ಹೊರ ಹೊರತುಪಡಿಸಿದರೆ ತಾಳ್ಮೆ ಜೀವನದ ಅತ್ಯಮೂಲ್ಯ ಸಾಧನೆಯೇ ಸರಿ.